ಶಿಕ್ಷಕರು ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಿ, ನೆಮ್ಮದಿಯಿಂದ ಉತ್ಸಾಹದಿಂದ ಶಾಲೆಗೆ ಬರಬೇಕೆಂದು ಚಳ್ಳಕೆರೆ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದರು. ನಾಯಕನಹಟ್ಟಿ ಸಮೀಪದ ಮಲ್ಲೂರಹಳ್ಳಿ ಭರಮಸಾಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಿವೃತ್ತಿ ಹೊಂದಿದ ಶಿಕ್ಷಕ ಮಕದುಂ ಬೀಳ್ಕೊಡುಗೆ ಸಮಾರಂಭದಲ್ಲಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳು ನಿಮ್ಮ ಮುಂದೆ ಇದ್ದಾರೆ, ಅವರಿಗೆ ಚೆನ್ನಾಗಿ ಓದಿಸಿ ಮತ್ತು ಮಕ್ಕಳಿಗೆ ಸಂತೋಷವಾಗುವಂತಹ ಪಾಠ ಮಾಡುವ ಹಂಬಲ ನಿಮ್ಮಲ್ಲಿರಬೇಕು ಎಂದರು. ಶಿಕ್ಷಕರು ಮಕ್ಕಳಿಗೆ ಉತ್ತಮ ಬೋಧನೆ ನೀಡಬೇಕು, ಭಾಷೆ ಮತ್ತು ಗಣಿತವನ್ನ ಚೆನ್ನಾಗಿ ಕಲಿಸಬೇಕು. ಪೋಷಕರು ಮಕ್ಕಳನ್ನ ತಪ್ಪದೇ ಶಾಲೆಗೆ ಕಳುಹಿಸಿ, ಪ್ರತಿದಿನ ಮಕ್ಕಳು ತಪ್ಪದೇ ಶಾಲೆಗೆ ಕಳುಹಿಸಿ ಮತ್ತು ವಿದ್ಯಾವಂತರನ್ನಾಗಿ ಮಾಡಿ ಎಂದು ಅವರು ಹೇಳಿದರು. ಮಕ್ಕಳ ಪೋಷಕರು ತೀರಿಕೊಂಡಾಗ ನೀವೇ ತಂದೆ ತಾಯಿಗಳು ಸಹ ಆಗುತ್ತೀರಾ. ಆದ್ದರಿಂದ ಶಿಕ್ಷಕರು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕು ಎಂದು ಅವರು ಮನವಿ ಮಾಡಿಕೊಂಡರು. ಇಪ್ಪತ್ತಾರು ವರ್ಷಗಳ ಕಾಲ ಶಾಲೆಯಲ್ಲಿ ದೀರ್ಘ ಸೇವೆ ಸಲ್ಲಿಸಿದ ಮಕದುಂ ಅವರಿಗೆ ಒಳ್ಳೆ ಆರೋಗ್ಯ ಸಿಗಲಿ ಎಂದು ಪರಮಾತ್ಮನಲ್ಲಿ ಬೇಡಿಕೊಳ್ಳುವೆ ಎಂದು ಅವರು ಮಾತನಾಡಿದರು.
ಪ್ರಾಮಾಣಿಕತೆಯಿಂದ ತೊಡಗಿಕೊಂಡು ಮಕ್ಕಳ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸ್ತಾ ಇದ್ದಂತಹ ಕೆಲವೇ ಅಪರೂಪದ ಶಿಕ್ಷಕರಲ್ಲಿ ಮಗ್ದುಮ್ ಅವರು ಒಬ್ಬರಾಗಿದ್ದರು ಅನ್ನೋದನ್ನು ಖಂಡಿತ ಹೆಮ್ಮೆಯಿಂದ ನಾವು ಹೇಳ್ತೇವೆ. ಯಾಕೆಂದರೆ ಕೇವಲ ಅಕ್ಷರ ಕಲಿಸೋದು ಒಂದು ಗುರುವಿನ ಮುಖ ಆದರೆ, ಮತ್ತೊಂದು ರೀತಿಯಲ್ಲಿ ಆ ಒಂದು ಮಕ್ಕಳ ಶೈಕ್ಷಣಿಕ ಸೌ ಸೌಕರ್ಯಗಳನ್ನು, ಸೌಲಭ್ಯಗಳನ್ನು, ಅವರಿಗಿರುವಂಥ ತೊಂದರೆಗಳನ್ನು ಮತ್ತು ಶಾಲೆಯ ಭೌತಿಕ ಅಭಿವೃದ್ಧಿಗೆ ಪರ್ಯಾಯ ಸಂಪನ್ಮೂಲಗಳನ್ನು ಹುಡುಕುವಂತಹ ಆ ಒಂದು ಅಂತಃಕರಣ ಇರುವಂಥದ್ದು ಗುರುವಿಗೆ ಬಹಳ ಮುಖ್ಯವಾದಂಥ ಲಕ್ಷಣ. ಇಂತಹ ಲಕ್ಷಣ ನಮ್ಮ ಮಗ್ದುಮ್ ಅವರಲ್ಲಿ ಶೇಕಡ ಎಪ್ಪತ್ತರಷ್ಟಿತ್ತು. ಅವರು ಕಲಿಸುವಂಥ ವಿಚಾರದಲ್ಲೂ ಸಹ ಶ್ರದ್ಧೆ ಇತ್ತು. ಆದರೆ ಶಾಲೆಯನ್ನು ಭೌತಿಕವಾಗಿ ಅಭಿವೃದ್ಧಿಪಡಿಸುವಂಥದ್ದು ಮತ್ತು ಅವರಿಗೆ ಸಲಹೆಯನ್ನು ನೀಡುವುದು ಮಕ್ಕಳಿಗೆ, ಅವರ ಪೋಷಕರಿಗೆ ಮತ್ತು ಈ ಸಮುದಾಯದ ಎಲ್ಲ ಜನರಿಗೆ ಅವರು ದಾರಿದೀಪವಾಗಿದ್ದರು. ಇಲ್ಲಿರ್ತಕ್ಕಂಥ ರೈತರಿಗಿರ್ಬೋದು, ಇಲ್ಲಿರುವಂಥ ಪೋಷಕರಿಗೆ, ಇಲ್ಲಿರುವಂಥ ಎಸ್ ಡಿ ಎಂ ಸಿ ಅವರಿಗೆ, ಎಲ್ಲರಿಗೂ ಸಹ ಒಂದು ಉತ್ತಮ ಮಾರ್ಗದರ್ಶನ ಮಾಡ್ತಾ ಜಗತ್ತಿನ ಆಗುಹೋಗುಗಳ ಬಗ್ಗೆ, ಅವರ ಅವಶ್ಯಕತೆಗಳು, ಅವರಿಗಿರುವಂತಹ ಕೆಲವೊಂದು ಗೊಂದಲಗಳನ್ನು ನಿವಾರಣೆ ಮಾಡುವಂತಹ ದಿಕ್ಕಿನಲ್ಲಿ ಅವರು ಎಲ್ಲ ರೀತಿಯಲ್ಲಿ ತೊಡಗಿಕೊಂಡು ಈ ಸಮುದಾಯದವರಲ್ಲಿ ವಿಶೇಷವಾದಂತಹ ಅಭಿಮಾನ, ಪ್ರೀತಿಯನ್ನು ಗಳಿಸಿದಂತಹ ಬಹಳ ಉತ್ತಮವಾದಂಥ ಶಿಕ್ಷಕರು. ಜೊತೆಗೆ ನಾನು ಎರಡು ಸಾವಿರದ ಐದರಿಂದ ಇಲ್ಲಿ ಸಹಾಯಕ ನಿರ್ದೇಶಕನಾಗಿ ಈಗ ಈ ಚಳ್ಳಕೆರೆಯಲ್ಲಿ ನಾನು ಹತ್ತೊಂಬತ್ತನೇ ವರ್ಷ ಸರ್ವಿಸು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲಿ ಅವರ ಭೇಟಿ ಇರ್ಬೋದು, ಅವರ ಜೊತೆ ಮಾತಾಡಿರ್ಬೋದು, ಅವ್ರ ಮನೆಯಲ್ಲಿ ನಾನು ಊಟ ಮಾಡಿರೋದು, ಅವ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಸಹಭಾಗಿಯಾಗಿರೋದು, ಮತ್ತು ಅವರು ಯಾವುದೇ ಸಂದರ್ಭದಲ್ಲಿ ಕಚೇರಿಗೆ ಬಂದಾಗ ನಾನು ಅಲ್ಲಿ ಬಿ ತಾಲೂಕು ಪಂಚಾಯತಿಯಾಗಿದ್ದೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ. ಆಗಲೂ ನನ್ನ ಅವರು ಶ್ರೀಧರ ಅವರು ಹುಡ್ಕೊಂಬಂದ್ಬಿಡೋರು, ಬರ್ರಿ ಸರ್ ಬಂದಿದ್ದೀವಿ ಊಟಕ್ಕೆ ಹೋಗೋಣ ಅಂತೇಳಿ. ಮತ್ತು ಅವರು ಕಚೇರಿಯ ಎಲ್ಲ ಮ್ಯಾನೇಜರ್ ಆದಿಯಾಗಿ ಎಲ್ಲರಿಗೂ ಸಹ ಅವ್ರು ಬಂದಾಗ ಬಂದಿದ್ದಾರಂದ್ರೆ ಅವ್ರಿಗೆ ಒಳ್ಳೆ ಊಟ ಸಿಗುತ್ತೆ ಅಂತೇಳಿ ಖಾತ್ರಿ ನಮ್ಮವ್ರಿಗೆ. ಸೊ ಅಂತಹ ಒಂದು ಹೃದಯವಂತಿಕೆ, ಬರೀ ಅದೇ ಅಲ್ಲ, ಅದ್ರ ಜೊತೆಗೆ ಒಂದು ಅವ್ರಿಗೆ ಒಂದು ಪ್ರೀತಿ, ಒಂದು ಊಟ ಹಾಕ್ಸೋದು ಒಂದಷ್ಟು ದುಡ್ಡು ಖರ್ಚಾಗುತ್ತೆ, ಆದರೆ ಹಾಕಿಸುವಂಥ ಮನಸ್ಸು, ಊಟ ಮಾಡಿಸ್ಬೇಕು, ಅವ್ರ ಜೊತೆ ಕೂತು ಊಟ ಮಾಡಬೇಕು ಅನ್ನುವಂಥ ಒಂದು ಆತಿಥ್ಯವನ್ನು ನೀಡುವಂತಹ ಆ ಒಂದು ಸಂಸ್ಕಾರ, ಹೃದಯವಂತಿಕೆ ನಿಜವಾಗಿ ಅವರಲ್ಲಿ ಬಹಳ ಸಮೃದ್ಧವಾಗಿದೆ. ತುಂಬ ಮಾನವೀಯ ಒಂದು ಗುಣ ಇರ್ತಕ್ಕಂಥ ವ್ಯಕ್ತಿ. ಅವರೊಬ್ಬರು ಶಿಕ್ಷಕರಾಗಿ ಭಾಳಷ್ಟು ಉತ್ತಮ ಕಾರ್ಯವನ್ನು ಮಾಡೋದ್ರ ಜೊತೆಗೆ ಸಮುದಾಯವನ್ನು ಜಾಗೃತಿಗೊಳಿಸಿದ್ದಾರೆ. ಯಾರಿಗೂ ಯಾವುದೇ ವಿಧವಾದಂಥ ನೋವುಂಟು ಮಾಡದೆ ಅಭಿವೃದ್ಧಿ ಕಡೆಗೆ ಹೆಚ್ಚು ಗಮನವನ್ನು ಕೊಟ್ಟಿದ್ದಾರೆ. ಗೌಡ್ರಪಾಳ್ಯದಾಗಿದ್ದಾಗ ಆ ಕೊಠಡಿಗಳನ್ನು ಚೆನ್ನಾಗಿ ಅವ್ರು ಕಟ್ಟಿಸಿದ್ರು, ಭಾಳ ಟೈಲ್ಸ್ ಹಾಕಿ. ಅವಾಗೆಲ್ಲ ಅಷ್ಟೊಂದು ಆ ಕಾನ್ಸೆಪ್ಟೇ ಇರಲಿಲ್ಲ ಟೈಲ್ಸ್ ಹಾಕ್ಸೋಂಥದ್ದು. ಆ ಟೈಲ್ಸ್ ಹಾಕಿಸಿ ಅದನ್ನು ಒಂದಷ್ಟು ಬಣ್ಣ ಬಣ್ಣ ಮಕ್ಕಳಿಗೆ ಆಕರ್ಷಕವಾಗಿ ಮನಸ್ಸಿಗೆ ಮುದ ನೀಡುವಂತಹ ಮಾದರಿಯಲ್ಲಿ ಆ ಒಂದು ಕಟ್ಟಡ ಕೊಠಡಿಯನ್ನು ನಿರ್ಮಾಣ ಮಾಡಿದರು. ಶಾಲೆ ತುಂಬ ಚೆನ್ನಾಗಿ ಅಭಿವೃದ್ಧಿಪಡಿಸಿದರು. ಇಲ್ಲಿ ಬಂದಾಗ ನೋಡಿದರೆ ನಿಜವಾಗಿಯೂ ನಾವು ಯಾವುದೋ ಒಂದು ಮಲೆನಾಡಿನಲ್ಲಿ ಇದ್ದೀವಿ ಅನ್ನುವಂಥ ಭಾವನೆ ಬರುತ್ತೆ. ಎಷ್ಟೊಂದು ವಾತಾವರಣ ಹಸಿರಿದೆ, ತಂಪಿದೆ, ಆಮೇಲೆ ಏನೋ ಒಂದು ಸೌಂದರ್ಯ ಇದೆ, ಸೊಗಸಿದೆ. ಆ ಗಿಡಗಳ ಎಲ್ಲ ಇವತ್ತು ಬೆಳೆದು ಫಲ ಕೊಡ್ತಿದ್ದಾವೆ. ಇಂತಹ ಒಂದು ಕಲ್ಪನೆ, ಇಂತಹ ಒಂದು ತಾಳ್ಮೆ, ವ್ಯವಧಾನ ಯಾರಿಗಾದರೂ ಬರುತ್ತೆ ಅಂದರೆ ಅದು ಮಗ್ದುಮರಿಗೆ ಮಾತ್ರ. ಯಾಕೆಂದರೆ ನಮ್ಮವರೆಲ್ಲ ನಾವು ಮಾಡಿದ್ದೇವೆ, ಎಲ್ಲ ಶಾಲೆಯಲ್ಲೂ ಕೆಲಸ ಉತ್ತಮವಾದಂಥ ಶಿಕ್ಷಕರಿದ್ದಾರೆ. ಅದರಲ್ಲಿ ಅವರು ತುಂಬ ನಿಮಗೆ ಸಾಮಾನ್ಯವಾಗಿ ಮನೆ ಕಡೆಗೆ ಸ್ವಲ್ಪ ಹರಿ ಇದೆಯಾ? ಇಲ್ಲ ಹೇಳ್ರಿ ಯಾರಾದ್ರೂ ಹೇಳ್ರಿ.
ಒಂದು ಹಾಡು ಹೇಳಿ ಸರ್.
ಸಾಮಾನ್ಯವಾಗಿ
ಹಾಡ್ರಿ ಸರ್, ಹಾಡ್ರಿ ಸರ್.
ಅದೇ ಮತ್ತೆ ದಯವಿಟ್ಟು ಕೇಳಿ, ನಿಮಗೆ ಒಂದು ಐದಾರು ಕಾರ್ಯಕ್ರಮ ಭಾಗವಹಿಸಿ ಬಂದಿದ್ದೀರಿ, ದಯವಿಟ್ಟು ನಿಮ್ಮ ಸಹಕಾರ ಇರಲಿ.
ಸರ್ ನಾವು.
ನಮ್ಮ ಈ ಕಾರ್ಯಕ್ರಮ ಇನ್ನೂ ಒಂದು ಎರಡು ಗಂಟೆ ಇರುತ್ತೆ, ಹಾಂ, ದಯವಿಟ್ಟು ನೀವು ಸಹಕರಿಸಬೇಕು. ನಮ್ಮ ಮಗ್ದುಮ್ ಅವರ ನಿವೃತ್ತಿ ಬೀಳ್ಕೊಡುಗೆ ಕಾರ್ಯಕ್ರಮ ಜೊತೆಗೆ ಈ ಶೈಕ್ಷಣಿಕ ವರ್ಷದ ಮೊದಲ ನಲಿಕಲಿ ಶಿಕ್ಷಕರ ಸಮಾಲೋಚನಾ ಸಭೆ, ಈ ಒಂದು ಸಕ್ಕಿಪುರ ಶಾಲೆ ಭರಮಸಾಗರದಲ್ಲಿ ಏರ್ಪಡಿಸಿರುವಂತಹ ನಮ್ಮ ಮಲ್ಲೂರಹಳ್ಳಿ ಕ್ಲಸ್ಟರ್ನ ಸಿ ಆರ್ ಪಿ ಮಿತ್ರರಾಗಿರ್ತಕ್ಕಂಥ ಲಿಂಗರಾಜ್ ಅವರೇ ಮತ್ತು ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಆಗಮಿಸಿರುವಂತಹ ಹಿರಿಯರು, ಮಾರ್ಗದರ್ಶಕರು, ಹಿತೈಷಿಗಳು, ಸಲಹೆಗಾರರು ಹಾಗೂ ಉತ್ತಮ ಶಿಕ್ಷಕರು ಆಗಿದ್ದಂತಹ ಮತ್ತು ನಮ್ಗೆ ಯಾವತ್ತೂ ಒಂದು ಅಭಿಮಾನಪೂರ್ವಕವಾದಂತಹ ಬಾಂಧವ್ಯವನ್ನು ಹೊಂದಿರುವಂತಹ ಮಗ್ದುಮ್ ಸರ್ ಅವರೇ ಮತ್ತು ಅವರ ಶ್ರೀಮತಿಯವರೇ, ಅವರ ಎಲ್ಲ ಕುಟುಂಬದ ಸದಸ್ಯರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಆಗಮಿಸಿರುವಂತಹ ಎಲ್ಲ ನಮ್ಮ ನಿವೃತ್ತ ಶಿಕ್ಷಕ ಹಿರಿಯ ಮಿತ್ರರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಶಿಕ್ಷಕರೇ ಮತ್ತು ಈ ಊರಿನ ಗ್ರಾಮಸ್ಥರೇ, ಎಸ್ ಡಿ ಎಂ ಸಿ ಸದಸ್ಯರೇ, ಅಧ್ಯಕ್ಷರೇ, ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ನಮಸ್ಕರಿಸುತ್ತಾ, ಒಬ್ಬ ಶಿಕ್ಷಕ ಪ್ರತಿ ಸೇವಾ ಅವಧಿಯಲ್ಲಿ ತನ್ನ ಮಕ್ಕಳಿಗೆ ಬೋಧನೆ ಮಾಡುವಂಥದ್ದು ಮತ್ತು ಅವರ ಒಂದು ಭವಿಷ್ಯವನ್ನು ರೂಪಿಸುವಂಥದ್ದು ನಿರಂತರವಾದಂಥ ಪ್ರಕ್ರಿಯೆ. ಸೇವೆಗೆ ಸೇರಿದ ಅಂದಿನಿಂದ ನಿವೃತ್ತಿಯಾಗುವವರೆಗೂ ಸಹ ಅದು ನಿರಂತರವಾಗಿ ನಡೀತಾ ಇರುವಂತಹ ಪ್ರಕ್ರಿಯೆ ಆಗಿರುತ್ತೆ. ಅಂತಹ ಒಂದು ಪ್ರಕ್ರಿಯೆಯಲ್ಲಿ ಶ್ರದ್ಧೆಯಿಂದ.
ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮುಖ್ಯೋಪಾಧ್ಯಾಯರಾದ ಬೋರಯ್ಯ, ಶಿಕ್ಷಕರುಗಳಾದ ಮಹಾಂತೇಶ್, ಸಿಆರ್ಪಿ ಲಿಂಗರಾಜ್, ಈಶ್ವರಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ಸಂಜೀವ್ ರೆಡ್ಡಿ, ಶಾಂತಕುಮಾರಿ, ಗುತ್ತಿಗೆದಾರ ಹುಚ್ಚಮಲ್ಲಯ್ಯ, ಸದಾಶಿವ, ತಿಪ್ಪೇರುದ್ರಪ್ಪ, ಅರುಣ್ ಕುಮಾರ್, ವಿವಿಧ ಶಾಲಾ ಶಿಕ್ಷಕರು, ನಿವೃತ್ತಿ ಹೊಂದಿದ ಶಿಕ್ಷಕರುಗಳು ಆಗಮಿಸಿದ್ದರು.